ಕೊನೆಗೂ ವಿನಯ್ನ ನಿಜವಾದ ನಡವಳಿಕೆ ಗೊತ್ತೇ ಆಗೋಯಿತು. ಯಾಕೆಂದರೆ ವಿನಯ್ ಎಲಿಮಿನೇಷನ್ ಆದಾಗ ನಡೆದಂಥ ಘಟನೆ ನೋಡಿದರೆ ನಿಜ ಕೂಡ ಶಾಕ್ ಆಗ್ತಾರೆ ಸ್ನೇಹಿತರೆ. ಹೌದು, ಇಂದು ಶುಕ್ರವಾರ ಮಧ್ಯಾಹ್ನ 2 ಗಂಟೆ ಸಮಯದಲ್ಲಿ ಎಲಿಮಿನೇಷನ್ ಮುಕ್ತಾಯವಾಗಿದೆ. ಹೌದು, ಮಿಡ್ ವೀಕ್ ಎಲಿಮಿನೇಷನ್ ಮಾಡಿಲ್ಲ, ಮಿಡ್ ಎಂಡಲ್ಲಿ ಎಲಿಮಿನೇಷನ್ ಅನ್ನು ಮುಗಿಸಿದ್ದಾರೆ ಅಂತ ಕೂಡ ಹೇಳ್ಬೋದು. ಈ ಎಲಿಮಿನೇಷನಲ್ಲಿ ಅವರು ಹೇಳಿಕೊಟ್ಟಿರುವಂಥ ಶಾಕಿಂಗ್ ಹೇಳಿಕೆ ನಿಜಕ್ಕೂ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಹೌದು, ಇಲ್ಲಿ ಅವರು ಹೇಳ್ತಾರೆ ಹೋಗೋ ಸಮಯದಲ್ಲಿ, ನಾನು ಹೋಗ್ತಿದ್ದೀನಿ, ತುಂಬ ನೋವಾಗ್ತದೆ, ಪರವಾಗಿಲ್ಲ, ಆದರೆ ನಿಮ್ಮ 5 ಜನದಲ್ಲಿ ಒಬ್ಬರು ಅರ್ಹತೆ ಇರೋರು ಗೆಲ್ತೀರ ಎಂಬುದು ಕೂಡ ಗೊತ್ತಿದೆ ನನಗೆ, ಒಳ್ಳೇದಾಗಲಿ ನಿಮಗೆ ಅಂತ ಸಹ ಆಲ್ the best ಹೇಳ್ತಾ ಹಾಗೆ ಪ್ರತಾಪ್ಗೆ ಮಂಡಿ ಕ್ಷಮೆ ಯಾಚಿಸ್ತಾರೆ. ನಾನು ನಿಮಗೆ ಇಲ್ಲಿ ಇರೋ ಮನೆ ಸಂಗೀತನಿಗಿಂತ ನಿನ್ನ ಜಗಳ ಜಾಸ್ತಿ ಆಡೋದು ನಿನ್ನ ಕೈಲೇ ನಾನು, ಅದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿನೇ ಕೂಡ ಆಗಿತ್ತು. ನನಗೂ ನಿಮಗೆ ಯಾವುದೇ ವೈಯಕ್ತಿಕನೂ ಇಲ್ಲ, ಆದರೂ ಕೂಡ ನಾನು ಕೆಲವೊಂದು ಹರ್ಟ್ ಆಗೋ ರೀತಿಯಲ್ಲೇ ಮಾತಾಡಿದ್ದೀನಿ, ನಂಗೆ ಅರ್ಧ ಅರ್ಥ ಆಗುತ್ತೆ. ನಾನು ನನ್ನ ಮಗನ ರೀತಿಯಲ್ಲಿ ನಿಮಗೆ ಮಾತಾಡಿದ್ದು, ದಯವಿಟ್ಟು ನನ್ನ ಕ್ಷಮಿಸು ಅಂತ ಹೇಳಿ ಕೈ ಮಂಡಿ ಉರಿದ ತಕ್ಷಣ ಓಡ್ ಬಂದು ಪ್ರತಾಪ್ ಕಾಲೇ ಹಿಡ್ಕೊಬಿಡ್ತಾನೆ. ಅಣ್ಣ ದಯವಿಟ್ಟು ಹಿಂಗೆಲ್ಲ ಮಾತಾಡಬೇಡಿ ನೀವು ಅಂತ ಹೇಳಿ ತುಂಬಾ ಭಾವನಾತ್ಮಕವಾದ ಘಟನೆಯಲ್ಲಿ ನಡೆಯುತ್ತೆ. ನಿಜಕ್ಕೂ ಇಂಥ ಅವಿಸ್ಮರಣೀಯ ಘಟನೆ ಮತ್ತೊಂದು ಎಂದೂ ಬಿಗ್ ಬಾಸ್ನಲ್ಲಿ ಕೂಡ ಯಾರೂ ಕೂಡ ನೋಡಿಲ್ಲ ಅಂತ ಹೇಳ್ಬೋದು. ಅದರಿಂದನೇ Bigg Boss season 10 happy Bigg Boss ಆಗಿ ನಿಜಕ್ಕೂ ಕೂಡ ದೊಡ್ಡ ಮಟ್ಟಿಗೆ TRPಲಿ ಕೂಡ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಹಾಗಾದರೆ ನೀವು ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕೆಂಬುದನ್ನು ಕೂಡ ಕಮೆಂಟ್ ಮಾಡಿ. ವಿನಯ್ ಎಲಿಮಿನೇಷನ್ ಸರಿ.